ಇದು ಅಂತಃಕರಣ ಅಂತ ಏನು ಹೇಳ್ತೀವಲ್ಲ, ಅಂತಃಕರಣ ಇಲ್ಲದ ಮಾತು. ಪ್ರಚಾರಕ್ಕಾಗಿ ಕಾಂಗ್ರೆಸ್ ಇಂಥ ಕೀಳು ಮಟ್ಟಕ್ಕೆ ಇಳಿದಿದ್ದು ಸರಿನಾ ಅಂತ. ಮತಕ್ಕೋಸ್ಕರ ರಾಜಕಾರಣದಲ್ಲಿ ಇದೆಂಥ ಮಾತಿನ ಯುದ್ಧ ಇದು. ಮಾತಲ್ಲಿ ಯುದ್ಧ ಮಾಡ್ತಾರೆ ಸಹಜ ರಾಜಕಾರಣಿಗಳಲ್ಲಿ, ಆದರೆ ಈ ಮಟ್ಟಕ್ಕಲ್ಲ. ಪ್ರಚಾರವನ್ನು ಇಷ್ಟು ಕೆಳಹಂತಕ್ಕಿಳಿಸ್ಬೇಕಾಗಿತ್ತಾ ಅಂತ. ಒಬ್ಬರ ಆರೋಗ್ಯ ಸಮಸ್ಯೆಯನ್ನ ಹಿಡ್ಕೊಂಡು ಪ್ರಚಾರ ಮಾಡುವಂಥದ್ದು ಇಷ್ಟರ ಮಟ್ಟಿಗೆ ಸರಿ. ಕುಮಾರಸ್ವಾಮಿ ಅನಾರೋಗ್ಯದ ಬಗ್ಗೆ ಇಷ್ಟೊಂದು ಲೂಸ್ ಟಾಕ ಬೇಕಾಗಿತ್ತ ಇದು? ಕುಮಾರಸ್ವಾಮಿ ಅನಾರೋಗ್ಯವನ್ನ ವ್ಯಂಗ್ಯವಾಡಿದ್ದಾರೆ. ಒಬ್ಬ ದೈಹಿಕ ಸಮಸ್ಯೆನೋ ಅಥವಾ ಏನೋ ಸಮಸ್ಯೆ, ಹಾರ್ಟೋ ಇನ್ನೊಂದು ಮತ್ತೊಂದು ಸಮಸ್ಯೆಗಳಿದ್ರೆ ಅದನ್ನ ಯಾರಾದರೂ ವ್ಯಂಗ್ಯ ಮಾಡ್ತಾರ? ಅಂಥ ಕಠಿಣ ಹೃದಯನ. ಎಲೆಕ್ಷನ್ ಬಂದ್ರೆ ಸಾಕು ಎಚ್ ಡಿ ಕುಮಾರಸ್ವಾಮಿ ಅವರು ಆಸ್ಪತ್ರೆ ಸೇರ್ತಾರೆ. ಯಾರಾದ್ರೂ ಬೇಕಂತ ಆಸ್ಪತ್ರೆ ಸೇರ್ತಾರೇನ್ರಿ? ಆ ಇದು ಒಳ್ಳೆ ಮಾತಾ? ಆಸ್ಪತ್ರೆಗೆ ಸೇರೋದಂದ್ರೆ ಒಳ್ಳೆ ಮಾತಾ ಇದು? ಇದ್ರಲ್ಲಿ ಏನಾದರೂ ಅನುಕಂಪ ಗಿಟ್ಟಿಸ್ಕೊಳಕ್ ಸಾಧ್ಯನಾ ಇದರಲ್ಲಿ? ಹಾ, ಎಚ್ ಡಿ ಕೆಗೂ ಚಲುವರಾಯಸ್ವಾಮಿಗೂ ಒಂದೇ ಆರೋಗ್ಯ ಸಮಸ್ಯೆ. ಚಲುವರಾಯಸ್ವಾಮಿ ಸುಧಾರಿಸ್ಕೊಳ್ಳೋದಕ್ಕೆ ಒಂದ್ ತಿಂಗಳು ತಗೋತಾರೆ, ಕುಮಾರಸ್ವಾಮಿ ಎರಡು ದಿನದಲ್ಲೇ ಹೇಗೆ ದೊಡ್ಡಾಡ್ತಾರೆ? ಅವರವರ ಶಕ್ತಿ ಅದು, ಅವರವರ ಶಕ್ತಿ ಅದು. ಚಲುವರಾಯಸ್ವಾಮಿ ಒಂದ್ ತಿಂಗಳು ತಗೋಬಹುದೇನೋ ರೆಸ್ಟು. ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿ ಜಾಸ್ತಿ ಇದೆ, ಒಂದ್ ತಿಂಗಳು ಮಲ್ಕೊಂಡಿರಕ್ಕಾಗಲ್ಲ. ಕುಮಾರಸ್ವಾಮಿ ಎರಡೇ ದಿನದಲ್ಲಿ ಎದ್ದು ಓಡಾಡ್ತಾರೆ ಅಂದ್ರೆ ಯಾರಾದ್ರೂ ಹಾರ್ಟ್ ಆಪರೇಷನ್ ಆದ್ರೆ ಹಿಂಗೆ ಎದ್ದು ಓಡಾಡ್ತಾರ ಅಂತ ಅದು ಪ್ರಶ್ನೆ ಕೇಳ್ತಾರೆ. ಮಳವಳ್ಳಿ ಸಮಾವೇಶದಲ್ಲಿ ಬಂಡಿ ಸಿದ್ದೇಗೌಡ ವಿವಾದಿತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾವ ಮಟ್ಟಕ್ಕಿಳಿತು ನೋಡಿ ರಾಜಕಾರಣ. ಒಂದು ಆರೋಗ್ಯ ಸಮಸ್ಯೆಯನ್ನು ಹಿಡ್ಕೊಂಡು ಈ ರೀತಿಯಾಗಿ ಏನು ಅವಹೇಳನಕಾರಿ ರೀತಿಯಲ್ಲಿ, ಒಂದು ರೀತಿಯಾಗಿ ತಮಾಷೆ ಮಾಡೋ ರೀತಿಯಲ್ಲಿ ಮಾತಾಡ್ತಾರೆ ಅಂತಂದ್ರೆ ರಾಜಕಾರಣನ ಎಲ್ಲಿಗೆ ತಂದು ನಿಲ್ಸಿದಾರ್ರಿ? ಏನು ಹೇಳಿದಾರೆ ನೋಡಿ ಸಮಾವೇಶದಲ್ಲಿ ರಮೇಶ್ ಬಂಡಿ ಸಿದ್ದೇಗೌಡರು.
ಮುಗಿದು ಬೇಡ್ಕೊಳ್ಳೋದಿಷ್ಟೇ, ಈ ಚುನಾವಣೆ ಅಭಿವೃದ್ಧಿ ಮತ್ತೆ ನಿಮ್ ಮುಂದೆ ಕಣ್ಣೀರಿಡ್ತಕ್ಕಂಥ ಜನರ ಒಂದು ಹೋರಾಟದ ಚುನಾವಣೆ. ದಯಮಾಡಿ ಯಾರು ಬಂದು ಬಂದು ನಿಮ್ಮ ಹತ್ರ ನಮ್ಗೆ ಆ ತೊಂದರೆ ಆಗಿದೆ, ಈ ತೊಂದರೆ ಆಗಿದೆ ಅನ್ನುವಂಥ ಮಾತುಗಳನ್ನ ಹೇಳಿದ್ರೆ ದಯಮಾಡಿ ನಿಮ್ಮ ಕೈ ಮುಗಿದು ಹೇಳ್ತೀನಿ, ಕೇಳಬೇಡಿ. ಅವ್ರ ಅಧಿಕಾರದಲ್ಲಿ ಇದ್ದಾಗ ಏನ್ ಮಾಡಿದ್ರು ಅನ್ನುವಂಥ ಪ್ರಶ್ನೆ ನೀವು ಕೇಳಬೇಕು, ಏನಾಯ್ತು ಅನ್ನುವಂಥ ಪ್ರಶ್ನೆ ಕೇಳಬೇಕು. ಸುಮ್ಮನೆ ಏನಾರು ಒಂದು ಚುನಾವಣೆ ಸಂದರ್ಭ ಬಂದ ತಕ್ಷಣ ಹೋಗಿ ಹಾಸ್ಪಿಟ್ಲಿಗೆ ಸೇರ್ತಾರೆ. ಹಾಸ್ಪಿಟ್ಲಿಗೆ ಸೇರಿಸಿ ಮೂರು ದಿವಸ ಇರ್ತಾರೆ, ಒಂದು ಹಾರ್ಟ್ ಆಪರೇಷನ್ ಆಯ್ತದೆ, ನಾಲ್ಕನೇ ದಿವಸಕ್ಕೆ ಇಡೀ ರಾಜ್ಯ ಸುತ್ತಾ ಇರ್ತಾರೆ. ಅದ್ ಹೆಂಗ್ ಸಾಧ್ಯ ಅಂತ ನನ್ಗೆ ಅರ್ಥ ಆಯ್ತಲ್ಲ.
ಯಾರು ಹಾರ್ಟ್ ಪೇಷಂಟ್ಸು, ಈಗ ಚೆಲುವಣ್ಣ ಇಲ್ಲೇ ಕೂತಾನೆ, ಚೆಲುವಣ್ಣಂಗೆ ಇರ್ತಕ್ಕಂಥ ಸೇಮ್ ಕಾಯಿಲೆ ಅವ್ರ ಸ್ನೇಹಿತರಿಗೆ ಕುಮಾರಸ್ವಾಮಿ ಕುಮಾರಣ್ಣಂಗೆ ಇರ್ತಕ್ಕಂಥದ್ದು. ನಾ ಏನ ಇವ್ ನೀವೊಂದು ಹಾಸ್ಪಿಟ್ಲಿಗೆ ಸೇರಿಸಿದ್ರೆ ಒಂದು ತಿಂಗಳಾದ್ರೂ ಈಚೆಗೆ ಬರೋಲ್ಲ. ಅದ ಹೆಂಗೆ ಎರಡು ದಿವಸಕ್ಕೆ ನಾವು ಹಾರ್ಟ್ ಆಪರೇಷನ್ ಮಾಡಿಸ್ಕೊಂಡು ನಾವು ಈಚೆಗೆ ಬರೋದು ನನ್ಗಂತೂ ಗೊತ್ತಾಯ್ತಲ್ಲ. ನನ್ಗೆ ಏನಾರ ಒಂದು ವಸ್ತು ಕಾ ಇದಿದ್ರೆ ಹೇಳ್ಕೊಡಿ ದಯವಿಟ್ಟು. ಟೆಕ್ನಿಕ್, ಹೊಸ ಟೆಕ್ನಿಕ್ ಗೊತ್ತಾಯ್ತಲ್ಲ, ದಯಮಾಡಿ. ನನ್ನ ಮಾತುಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಹಗಲಿರುಳು ಜನಪರವಾಗಿ ಯಾವುದೇ ವರ್ಗದ ಜನರ ವಿರೋಧ ಇಲ್ದಾನೆ ಎಲ್ಲರ ಪರವಾಗಿ ಎಲ್ಲ ವರ್ಗಕ್ಕೆ ಸೌಲಭ್ಯಗಳು ತಲುಪಿಸ್ಬೇಕು ಅಂತೇಳಿ ಇಡೀ ಪಕ್ಷ ಪಕ್ಷದ ಮುಖಂಡಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಎಲ್ಲ ಸೌಲಭ್ಯಗಳನ್ನ ನಮ್ಗೆ, ನಮ್ಮ ತಾಯಂದ್ರಿಗೆ, ನಮ್ಮ ಅಣ್ಣಂದ್ರಿಗೆ, ನಮ್ಮ ನಮ್ಮ ರೈತರಿಗೆ ಯಾವುದೇ ತರದ ಮಧ್ಯವರ್ತಿಗಳು ಇಲ್ಲದೆ ರೀತಿ ನಿಮಗೆ.
ನಾನು ಈಗ ತಾನೇ ಗಾಡಿನಲ್ಲಿ ಬರ್ತಾ ನೋಡಿದೆ ಸಂಪೂರ್ಣ ಅವರು ಮಾತನಾಡಿರ್ತಕ್ಕಂಥದ್ದನ್ನ. ಅವರ ಹಿರಿತನಕ್ಕೆ ಬಹುಶಃ ಇದು ಶೋಭೆ ತರ್ತಕ್ಕಂಥದ್ದಲ್ಲ ಈ ರೀತಿ ಮಾತುಗಳು. ಏಕೆಂದ್ರೆ ಇವತ್ತು ನಮ್ಮ ತಂದೆಯವರು ಆಪರೇಷನ್ ಆಗಿರ್ತಕ್ಕಂಥದ್ದನ್ನ ನಾವೇನು ಪ್ರೂವ್ ಮಾಡಬೇಕಾಗಿಲ್ಲ ಇವರಿಗೆ. ನಾವೇನು ನಮ್ಮ ತಂದೆಯವ್ರಿಗೆ ಆಪರೇಷನ್ ಆಗಿದೆ, ಅದರ ಅನುಕಂಪದ ಆಧಾರದ ಮೇಲೆ ನಮಗೆ ಮತ ನೀಡಿ ಅಂತಕ್ಕಂಥದ್ದು ನಾವು ಕೇಳ್ತಾ ಇಲ್ಲ. ನಮ್ಮ ತಂದೆಯವ್ರಿಗೆ ಆಪರೇಷನ್ ಆಗಿರ್ತಕ್ಕಂಥದ್ದು ಸತ್ಯ ರೀ. ಮೂರನೇ ಬಾರಿ ಹೃದಯದ ಚಿಕಿತ್ಸೆಗೆ ಕುಮಾರಣ್ಣ ಅವ್ರಿಗೆ ವಾಲ್ವ್ ರಿಪ್ಲೇಸ್ಮೆಂಟ್ ಆಗಿದೆ. ಕಳೆದ ಎರಡ್ ಸಾವಿರದ ಹತ್ತೊಂಬ ಹದಿನೆಂಟರ ಒಂದು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಒಂದು ತಿಂಗಳು ಮುಂಚಿತವಾಗಿ ಆ ಸರ್ಜರಿ ಆಯಿತು. ಒಂದೇ ತಿಂಗಳಿಗೆ ಇಡೀ ರಾಜ್ಯವನ್ನು ಪ್ರವಾಸ ಮಾಡಿದ್ರು, ಜವಾಬ್ದಾರಿಯನ್ನು ತಗೊಂಡಿದ್ದಾರೆ ತಂದೆಯವರು. ಹಾಗಾಗಿ ಇವತ್ತು ಆ ರೀತಿ ಲಘುವಾಗಿ ಮಾತನಾಡ್ತಕ್ಕಂಥದ್ದು ಬಹುಶಃ ಅವರ ಒಂದು ಸ್ಥಾನಕ್ಕೆ, ಅವರ ಒಂದು ಹಿರಿತನಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಬಯಸ್ತೇನೆ ದಯಮಾಡಿ. ಯಾಕೆಂದ್ರೆ ಈ ರೀತಿ ಮಾತನಾಡಬಾರ್ದು. ಇವತ್ತು ನಾವು ಪೂರ್ವ ಮಾಡ್ಕೊಳ್ಬೇಕೆ ಅದನ್ನ. ಇವತ್ತು ನಮ್ಗಿರ್ತಕ್ಕಂಥ ನಾವು ನಮಗ್ ಗೊತ್ತಿದೆ. ಆರು ವರ್ಷಕ್ಕೆ ಇವತ್ತು ಮತ್ತೊಮ್ಮೆ ಮೂರನೇ ಬಾರಿ ಹೃದಯದ ಚಿಕಿತ್ಸೆಗೆ ಒಳಗಾಗಿರ್ತಕ್ಕಂಥದ್ದು ನಮ್ಗೆಲ್ಲರಿಗೂ ಬಹಳ ಅತ್ಯಂತ ನೋವಿದೆ ಇವತ್ತು. ಇಂಥ ಸಂದರ್ಭದಲ್ಲಿ ಈ ರೀತಿ ಮಾತನಾಡ್ತಕ್ಕಂಥದ್ದು ಶೋಭೆ ಅಲ್ಲ. ದಯಮಾಡಿ ಮಾತನಾಡಬೇಕಾದ್ರೆ ನಿಮ್ಮ ಒಂದು ಹಿರಿತನಕ್ಕೆ, ನಿಮ್ಮ ಒಂದು ಸ್ಥಾನಕ್ಕೆ ಗೌರವಯುತವಾಗಿ ನಡ್ಕೊಳ್ಳಿ. ನಮಗೋಸ್ಕರ ನಾವೆಂದೂ ಕೂಡ ಕಣ್ಣೀರಾಗ್ತಕ್ಕಂಥದ್ದಲ್ಲ. ಈ ರಾಜ್ಯದ ಜನತೆಗೆ ಏನಾದರೂ ಸಂಕಷ್ಟಕ್ಕೆ ಒಳಗಾದಂಥ ಸಂದರ್ಭದಲ್ಲಿ ಸಹಜವಾಗಿ ಕುಮಾರಣ್ಣ ಅವ್ರ ಕಣ್ಣೀರು ಬರುತ್ತೆ. ಇವತ್ತೇನು ನಾವು ಕಣ್ಣೀರು ಹಾಕಿ ಇವತ್ತು ನಾವು